ಸಿದ್ದರಾಮಯ್ಯನವರ ಸ್ವಾಭಿಮಾನಿ ಸಮಾವೇಶಕ್ಕೆ ಬಿತ್ತ ಕೊಕ್ಕೆ, ಸಿದ್ದರಾಮಯ್ಯ ಸ್ವಪ್ರತಿಷ್ಠೆಗೆ ಪೆಟ್ಟು ಕೊಟ್ಟಿದ್ಯಾರು? ನಾನೇ ಫಸ್ಟು ಪಕ್ಷ ನೆಕ್ಸ್ಟು ಅಂತಿದ್ದ ಸಿದ್ದರಾಮಯ್ಯನವರಿಗೆ ಬಿತ್ತು ಗುನ್ನ. ಸಿದ್ದರಾಮಯ್ಯನವರ ಸ್ವಾಭಿಮಾನಿ ಸಮಾವೇಶಕ್ಕೆ ಪಕ್ಷದಲ್ಲೇ ಕೇಳಿ ಬರ್ತಿದೆ ಅಪಸ್ವರ. ಎಐಸಿಸಿ ಅಧ್ಯಕ್ಷರಿಗೆ ದೂರು ಹೋದ ಬೆನ್ನಲ್ಲೇ ಯೂ ಟರ್ನ್ ಹೊಡೆದ Siddaramaiah and team. This is very clear, all is not well in the Congress. ನಮಸ್ಕಾರ ವೀಕ್ಷಕರೇ. ಕರ್ನಾಟಕದಲ್ಲಿ 3 ಉಪಚುನಾವಣೆಗಳಲ್ಲಿ ಗೆದ್ದು ಬೀಗಿರುವಂತಹ ಜೋಶ್ನಲ್ಲಿರುವ ಸಿದ್ದರಾಮಯ್ಯನವರು ತಾನೇನು ತನ್ನ ಪವರ್ ಏನು ಅಂತ ತೋರಿಸೋದಕ್ಕಾಗಿ ಗೌಡ್ರ ಭದ್ರಕೋಟೆ ಹಾಸನದಲ್ಲಿ ರಣಕಹಳೆ ಮೊಳಗಿಸೋದಕ್ಕೆ ಸಜ್ಜಾಗಿದ್ರು. ಅದಕ್ಕಾಗಿ ಸಿದ್ದರಾಮಯ್ಯ ಸ್ವಾಭಿಮಾನಿ ಜನಾಂದೋಲನ ಸಮಾವೇಶವನ್ನ ಹಮ್ಮಿಕೊಳ್ಳೋದಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ಸಿದ್ದರಾಮಯ್ಯ ಅಂಡ್ ಟೀಮ್ ಸಿದ್ಧತೆಯನ್ನ ನಡೆಸಿತ್ತು. ಆದ್ರೆ ಪಕ್ಷವನ್ನೇ ಸೈಡ್ಲೈನ್ ಮಾಡಿ ತಾನೇ ಸುಪ್ರೀಂ ಅಂತ ಹೇಳಿ ಸಂದೇಶವನ್ನ ಸಾರೋದಕ್ಕೆ ಹೊರಟಿರುವಂತಹ ಸಿದ್ದರಾಮಯ್ಯನವರ ಸ್ವಪ್ರತಿಷ್ಠೆಗೆ ಪೆಟ್ಟು ಬಿದ್ದಿದೆ. ಸಿದ್ದರಾಮಯ್ಯನವರ ಈ ಒಂದು ಸ್ವಾಭಿಮಾನಿ ಸಮಾವೇಶಕ್ಕೆ ಪಕ್ಷದಲ್ಲಿಯೇ ವಿರೋಧ ವ್ಯಕ್ತವಾಗ್ತಾ ಇದೆ. ಸಿದ್ದರಾಮಯ್ಯ ಅಂಡ್ ಟೀಮ್ ತಮ್ಮ ಸ್ವಪ್ರತಿಷ್ಠೆಗೋಸ್ಕರ ಈ ಒಂದು ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷದವರಿಗೆ ತಾನೆಷ್ಟು ಪವರ್ಫುಲ್ ಅಂತ ಹೇಳಿ ತೋರ್ಸೋದಕ್ಕೆ ಹೊರಟಿದ್ದಾರೆ. ಆದ್ರೆ ಈ ಸಮಾವೇಶ ಕಾಂಗ್ರೆಸ್ ಪಕ್ಷದ ಚಿಹ್ನೆಯಡಿಯಲ್ಲಿ ನಡೀತಾ ಇಲ್ಲ. ಪೋಸ್ಟರ್ಗಳಲ್ಲಿ, ಬ್ಯಾನರ್ಗಳಲ್ಲಿ ಎಐಸಿಸಿ ಅಧ್ಯಕ್ಷರ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಆಗ್ಲಿ, ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ಅವರ ಫೋಟೋ ಆಗ್ಲಿ, ರಾಹುಲ್ ಗಾಂಧಿ ಅವರ ಫೋಟೋ ಇಲ್ಲ ಅಂತ ಹೇಳ್ಕೊಂಡು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆಗೆ ಕಾಂಗ್ರೆಸ್ ನಾಯಕರೊಬ್ರು ಇಷ್ಟೊದ್ದ ಪತ್ರವನ್ನ ಬರೆದಿದ್ದಾರೆ. ಯಾವಾಗ ಸಿದ್ದರಾಮಯ್ಯನವರ ಈ ಒಂದು ಸ್ವಾಭಿಮಾನಿ ಸಮಾವೇಶಕ್ಕೆ ಕಾಂಗ್ರೆಸ್ನಲ್ಲೇ ಭಿನ್ನರಾಗ ಕೇಳಿ ಬಂತು, ಯೂಟರ್ನ್ ಹೊಡೆದಂತಹ ಸಿದ್ದರಾಮಯ್ಯ ಮತ್ತು ಅವರ ಆಪ್ತ ಬಳಗ ಇಲ್ಲ, ಇದು ಕೆಪಿಸಿಸಿ ಅಡಿಯಲ್ಲೇ ಈ ಕಾರ್ಯಕ್ರಮ ನಡೆಯುತ್ತೆ ಅಂತ ಹೇಳಿ ತೇಪೆ ಹಚ್ಚೋ ಸ್ಟೇಟ್ಮೆಂಟ್ ಅನ್ನ ಕೊಟ್ರು. ಈ ಮೂಲಕ ನಾನೇ ಫಸ್ಟ್, ಪಕ್ಷ ನೆಕ್ಸ್ಟ್ ಅಂತ ಹೇಳಿ ಮೆಸೇಜ್ ಅನ್ನ ಪಾಸ್ ಮಾಡೋಕ್ ಹೊರಟಿದಂತ ಸಿದ್ದರಾಮಯ್ಯನವರಿಗೆ ದೊಡ್ಡ ಮಟ್ಟದಲ್ಲಿ ಮುಖಭಂಗವಾಗಿದೆ ಅಂದ್ರೂ ಕೂಡ ತಪ್ಪಾಗಲ್ಲ. I am the boss, I am superior than the party ಅಂತ ಹೇಳಿ ಮೆಸೇಜ್ ಪಾಸ್ ಮಾಡೋದಕ್ಕೆ ಹೊರಟಿದಂತಹ ಸಿದ್ದರಾಮಯ್ಯನವರಿಗೆ ಅವರ ಸ್ವಪಕ್ಷದವರೇ ಗುದ್ದು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶವನ್ನ ಕಾಂಗ್ರೆಸ್ ಓವರ್ಟೇಕ್ ಮಾಡಿದ್ದು ಇದೇ ಡಿಸೆಂಬರ್ 1ರಂದು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕೆಪಿಸಿಸಿ ಸಭೆಯನ್ನ ಕರೆದಿದ್ದಾರೆ. ಈ ಮೂಲಕ ಸಿದ್ದು ಅಂಡ್ ಟೀಮ್ಗೆ ಸ್ಟ್ರಾಂಗ್ ಮೆಸೇಜ್ ಪಾಸ್ ಮಾಡಿದ್ದಾರೆ ಡಿಕೆಶಿ. ಸಿದ್ದರಾಮಯ್ಯನವರು ಈ ರೀತಿ ಸಮಾವೇಶವನ್ನ ಕೈಗೊಳ್ತಾ ಇರೋದು, ಹಮ್ಮಿಕೊಳ್ತಾ ಇರೋದು ಇದೇ ಮೊದಲ ಬಾರಿಗೇನಲ್ಲ. ಈ ಹಿಂದೂ ಕೂಡ 2 ಬಾರಿ ದೊಡ್ಡ ಮಟ್ಟದಲ್ಲಿ ಬೃಹತ್ ಸಮಾವೇಶವನ್ನ ಕೈಗೊಂಡಿದ್ರು. ಆಗ ಅವರು ತಾನೇನು, ತನ್ನ ಪವರ್ ಏನು ಅನ್ನೋದನ್ನ ತೋರಿಸಿದ್ರು. ಆದ್ರೆ ಇದೇ ಮೊಟ್ಟ ಮೊದಲ ಬಾರಿಗೆ ಅವರಿಗೆ ಪಕ್ಷದಲ್ಲಿ ಒಂದ್ ರೀತಿ ಮುಖಭಂಗವಾಗಿದೆ. ಸೊ ಮೊದಲು ಅವ್ರು ಯಾವಾಗ ಸಮಾವೇಶವನ್ನ ಕೈಗೊಂಡಿದ್ರು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ಜೆಡಿಎಸ್ ಸರ್ಕಾರ ಇತ್ತು, 2020 ಸರ್ಕಾರ ಇತ್ತು. ಆಗ ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ರು. ಜೆಡಿಎಸ್ ಪಕ್ಷದಿಂದ ಸಿದ್ದರಾಮಯ್ಯನವರು DCM ಆಗಿದ್ರು. ಆ ಸಮಯದಲ್ಲಿ ತಮ್ಮ ರಾಜಕೀಯ ಗುರು ದೇವೇಗೌಡರ ವಿರುದ್ಧವೇ ಸಿದ್ದರಾಮಯ್ಯನವರು ತೊಡೆ ತಟ್ಟಿ ನಿಂತು ಅಹಿಂದ ಸಮಾವೇಶವನ್ನ ಕೈಗೊಂಡಿದ್ರು. ಯಾವಾಗ ಸಿದ್ದರಾಮಯ್ಯನವರು ತಾನೊಬ್ಬ ಪವರ್ಫುಲ್ ನಾಯಕ ಅಂತ ಹೇಳಿ ಪ್ರಾಜೆಕ್ಟ್ ಮಾಡೋದಕ್ಕೆ ಹೊರಟ್ರೋ, ಅಹಿಂದ ಸಮಾವೇಶವನ್ನ ಕೈಗೊಂಡ್ರೋ, ಆಗ ದೇವೇಗೌಡರು ಸಿದ್ದರಾಮಯ್ಯನವರನ್ನ ಜೆಡಿಎಸ್ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು. ಆದ್ರೆ ಆ ಕಡೆ ಜೆಡಿಎಸ್ ಪಕ್ಷದಿಂದ ಉಚ್ಚಾಟನೆಯಾದ ಬೆನ್ನಲ್ಲೇನೆ ಸಿದ್ದರಾಮಯ್ಯವರು Congress ಹೋಗಿ ಸೇರ್ಪಡೆಯಾದ್ರು. ತಾನೊಬ್ಬ ದೊಡ್ಡ ನಾಯಕ ಅನ್ನೋ ರೀತಿಯಲ್ಲಿ ತಮ್ಮನ್ನ ತಾವು ಪ್ರೊಜೆಕ್ಟ್ ಮಾಡ್ಕೊಂಡ್ರು. ಇನ್ನು ಎರಡನೇದು, 2022ರಲ್ಲಿ ಅಂದ್ರೆ ವಿಧಾನಸಭಾ ಚುನಾವಣೆಗೂ ಮುನ್ನ ಒಂದು ವರ್ಷ ಮೊದಲು ದಾವಣಗೆರೆಯಲ್ಲಿ ಅವರ 75ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತ ಬೃಹತ್ ಮಟ್ಟದ ಸಮಾವೇಶವನ್ನ ಕೈಗೊಳ್ಳಲಾಗಿತ್ತು. ಸಿದ್ದರಾಮಯ್ಯ ಮತ್ತು ಅವರ ಆಪ್ತ ಬಳಗ ಈ ಒಂದು ಸಮಾವೇಶವನ್ನ ಆಯೋಜಿಸಿದ್ರು. ಈ ಸಮಾವೇಶಕ್ಕೆ ಲಕ್ಷಾಂತರ ಜನ ಹರಿದು ಬಂದಿದ್ರು. ಸೊ ಈ ಮೂಲಕ ಆವಾಗ ಏನಾಗ್ತಿತ್ತು ಅಂದ್ರೆ, ನಾನ್ ಸಿಎಂ ಅಭ್ಯರ್ಥಿ, ನಾನ್ ಸಿಎಂ ಅಭ್ಯರ್ಥಿ ಅಂತ ಹೇಳಿ Congress ಪಕ್ಷದಲ್ಲಿ ಆ ರೀತಿ ಎಲ್ಲ ನಾಯಕರು ತಮ್ಮ ತಮ್ಮನ್ನ ಪ್ರಾಜೆಕ್ಟ್ ಮಾಡ್ಕೋತಿದ್ರು. ಆದ್ರೆ ಸಿದ್ದರಾಮಯ್ಯನವರು ಈ ಬೃಹತ್ ಮಟ್ಟದ ಸಮಾವೇಶವನ್ನ ಕೈಗೊಳ್ಳೋದ್ರ ಮೂಲಕ ಪಕ್ಷದೊಳಗಿರುವ ಹಿತಶತ್ರುಗಳಿಗೆ ತಾನೇ ಮುಂದಿನ ಸಿಎಂ ಅಭ್ಯರ್ಥಿ ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಪಾಸ್ ಮಾಡಿದ್ರು. ಈಗ ಮೂರನೇ ಸಮಾವೇಶ ಹಾಸನದಲ್ಲಿ ನಡೆಸೋದಕ್ಕೆ ಹೊರಟಿದ್ದಾರೆ ಡಿಸೆಂಬರ್ 5ಕ್ಕೆ. ಅಲ್ಲೇನಂದ್ರೆ ಈಗ ಆಲ್ರೆಡಿ ಅವರು ವಾಲ್ಮೀಕಿ ಹಗರಣದಿಂದ ಹಾಗೂ ಮುಡಾ ಹಗರಣ ಎಸ್ಪೆಷಲಿ ಅವರ ಸುತ್ತ ಬಿಗಿದುಕೊಂಡಿದೆ ಕುಣಿಕೆಯಾಗಿ. ಆ ಒಂದು ಕುಣಿಕೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಹಾಗೇನೆ ಈ ಮೂರು ಉಪಚುನಾವಣೆ ಗೆದ್ದ ಮೇಲೆ ಸಿದ್ದರಾಮಯ್ಯನವರು ನನ್ನನ್ನ ಮುಟ್ಟಿದ್ರೆ ಪಕ್ಷಕ್ಕೆ ಉಳಿಗಾಲ ಇಲ್ಲ ಅಂತ ಹೇಳಿ ಸಂದೇಶವನ್ನ ಸಾರೋದಕ್ಕೆ ಹೊರಟಿದ್ರು. ಆದ್ರೆ ಸ್ವಪಕ್ಷದಲ್ಲೇ ಭಿನ್ನಮತ ಅಪಸ್ವರ ಕೇಳಿ ಬಂದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಸ್ಟೆಪ್ ಬ್ಯಾಕ್ ಆಗಿದ್ದಾರೆ. ಇದು ಕೆಪಿಸಿಸಿ ಅಡಿಯಲ್ಲೇ ನಡೆಯುತ್ತೆ ಅಂತ ಹೇಳಿ ಒಂದು ಸಾಫ್ಟ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಬೀದಿ ಜಗಳ ಒಂದ್ ಕಡೆ ಆದ್ರೆ Congressನಲ್ಲಿ ಅಂತರ್ಯುದ್ಧ ನಡೀತಾ ಇದೆ. ಒಬ್ರನ್ನ ಒಬ್ರು ಹಣಿಯೋದಕ್ಕಾಗಿ ಕತ್ತಿ ಮಸೆತಿದ್ದಾರೆ, ಒಬ್ಬರ ವಿರುದ್ಧ ಒಬ್ರು ದಾಳ ಪ್ರಯೋಗಿಸ್ತಿದ್ದಾರೆ. ವೆರಿ ಸರ್ಪ್ರೈಸಿಂಗ್ಲಿ ಅಂದ್ರೆ ಈ ರೀತಿ ದಾಳವನ್ನ ಪ್ರಯೋಗಿಸಿದವರಲ್ಲಿ ಮೊದಲನೆಯವರೇ ಸಿಎಂ ಸಿದ್ದರಾಮಯ್ಯ. ತುಂಬಾ ಹಿಂದೆ DK Shivakumar ಒಬ್ರೇನೆ DCM ಆಗಿರ್ಬಾರ್ದು ಅನ್ನೋ ಕಾರಣಕ್ಕೆ ತಮ್ಮ ಆಪ್ತ ಬಳಗದವರನ್ನ ಚೂ ಬಿಟ್ಟು ಒಂದ್ 5-6 ಜನ DCM ಆಗ್ಬೇಕು ಅಂದ್ರೆ DK Shivakumar ಒಬ್ರೇ DCM ಆಗ್ಬಿಟ್ರೆ ಅವರಿಗೆ ಎಲ್ಲ ಪವರ್ ಹೋಗುತ್ತೆ ಅನ್ನೋ ಕಾರಣಕ್ಕೆ ತಮ್ಮ ಆಪ್ತರನ್ನ ಚೂ ಬಿಟ್ಟಿದ್ರು. ಆ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡಿದ್ರು ಸಿದ್ದರಾಮಯ್ಯ. ಲೇಟೆಸ್ಟ್ ಆಗಿ ಸಿದ್ದರಾಮಯ್ಯನವರು ಈ ಒಂದು ಸ್ವಾಭಿಮಾನಿ ಸಮಾವೇಶದ ಮೂಲಕ Congressಗೆ ನಾನ್ ಅನಿವಾರ್ಯವೇ ಹೊರತು ನನಗೆ Congress ಅನಿವಾರ್ಯ ಅಲ್ಲ ಅನ್ನೋ ರೀತಿಲಿ ಒಂದು ಸಂದೇಶವನ್ನ ಸಾರೋದಕ್ಕೆ ಹೊರಟಿದ್ರು. ಆದ್ರೆ ಅವರ ಒಂದು ಸಂದೇಶಕ್ಕೆ ಈಗ ಹಿನ್ನಡೆಯಾಗಿದೆ. ಸೊ ಒಂದ್ ಕಡೆ AICC ಅಧ್ಯಕ್ಷರಿಗೆ ಬಹಿರಂಗ ಪತ್ರ ಹೋದ್ಮೇಲೆ, ರಾಹುಲ್ ಗಾಂಧಿ ಇನ್ವಾಲ್ವ್ ಆದ್ಮೇಲೆ ಇದೆಲ್ಲದರ ಹಿಂದೆ DK Shivakumar ಅವರ ಕೈವಾಡ ಇರಬಹುದು ಅನ್ನೋದು ಒಂದ್ ರೀತಿಯಲ್ಲಿ ಬಹಿರಂಗ ಸತ್ಯ. ಸೊ ಈ ಒಂದು ಹಿನ್ನೆಲೆಯಲ್ಲಿ ತಮ್ಮ ಆಪ್ತರ ಮೂಲಕ ನಿನ್ನೆ ಅವರು ತೇಪೆ ಹಚ್ಚೋ ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಡಿಸಿದ್ರು. ಈ ರೀತಿ ತೇಪೆ ಹಚ್ಚೋ ಅನಿವಾರ್ಯ ಬಂತಲ್ಲ, ಇದು ಸಿದ್ದರಾಮಯ್ಯನವರ ಸ್ವಾಭಿಮಾನಕ್ಕೆ ಬಿದ್ದಂತಹ ಮೊದಲ ಪೆಟ್ಟು. ಇಲ್ಲಿವರೆಗೂ ಒಳಗೊಳಗೆ ಏನೇನೋ ಆಗ್ತಿತ್ತಲ್ವಾ, ಅವ್ರ ಮೂಲಕ ಹೇಳಿಕೆ ಕೊಡಿಸ್ದೆ, ಇವ್ರ ಮೂಲಕ ಹೇಳಿಕೆ ಕೊಡಿಸ್ದೆ ಅಂತ ಹೇಳಿ. ಆದ್ರೆ ಇದೇ ಮೊದಲನೇ ಬಾರಿಗೆ ತಾವೇ ಇಟ್ಟಂತ ಹೆಜ್ಜೆಯನ್ನ ಹಿಂದಿಡಬೇಕಾದಂತ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಇವೆಲ್ಲ ಆಗ್ತಿರೋ ವೇಳೆಯಲ್ಲಿ ನಿನ್ನೆ KN Rajanna ಅವರ ಹತ್ರ ಒಂದ್ ರೀತಿ ಸ್ಟೇಟ್ಮೆಂಟ್, ಹಾಗೆ ಸತೀಶ್ ಜಾರಕಿಹೊಳಿ ಅವರ ಹತ್ರ ಒಂದ್ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಡಿಸ್ತಿದ್ದಾರೆ. ಇದೆಲ್ಲದರ ಹಿಂದೆ ಸಿದ್ದರಾಮಯ್ಯನವರೇ ಇದ್ದಾರೆ ಅನ್ನೋದು ಅನೇಕರ ಗುಮಾನಿ. ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ನಾನ್ ರೆಡಿ ಇದ್ದೀನಿ ಅಂತ ಹೇಳಿ KN Rajanna ಒಂದ್ ಕಡೆ ಹೇಳಿಕೆ ಕೊಡೋದು, ಸತೀಶ್ ಜಾರಕಿಹೊಳಿ ಅವರು ನಾನು ಕೂಡ ಕೆಪಿಸಿಸಿ ಅಧ್ಯಕ್ಷ ಆಗ್ತೀನಿ ಅಂತ ಹೇಳಿಕೆ ಕೊಡೋದು, ಇವೆಲ್ಲವನ್ನ ನೋಡಿದ್ರೆ ಒಂದ್ ಕಡೆ ಡಿ.ಕೆ. ಶಿವಕುಮಾರ್ ಮೇಲೆ ಒತ್ತಡವನ್ನ ತರೋದಕ್ಕೆ, ಹಾಗೆ ಡಿ.ಕೆ.ಶಿ ಅವರು ಒಂದು ಟೆಂಟೇಟಿವ್ ಅಂತ ಫೀಲ್ ಮಾಡಿಸೋದಕ್ಕೆ ಎಲ್ಲಾ ರೀತಿ ಯತ್ನ ನಡೀತಿದೆ ಅನ್ನೋದು ಕಂಡು ಬರ್ತಾ ಇದೆ. ಈ ರೀತಿ ಬೇಗುದಿ ಮೇಲ್ನೋಟಕ್ಕೆ ಎಲ್ಲರೂ ಕೂಡ ಚೆನ್ನಾಗಿರೋ ರೀತಿನೇ ನಾವು ಸಿದ್ದರಾಮಯ್ಯನವರ ಜೊತೆಗೆ ಇದೀವಿ ಅಂತ ಹೇಳೋ ರೀತಿ, ಡಿ.ಕೆ. ಶಿವಕುಮಾರ್ ಅವರು ನಾವು ಸಿದ್ದರಾಮಯ್ಯನವರ ಜೊತೆಗೆ ನಾನು ಬಂಡೆಗಲ್ ಹಾಗೆ ನಿಂತ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಎಲ್ಲ ಹೌದು, ಇದು ಬಂಡೆಗಲ್ಲ ಸಿಡಿಗಲ್ಲ ಗೊತ್ತಿಲ್ಲ. ಸ್ವಾಭಿಮಾನಿ ಸಮಾವೇಶ ಮಾಡೋದಕ್ಕೆ ಹೊರಟಿರುವಂತಹ ಸಿದ್ದರಾಮಯ್ಯನವರ ಸ್ವಾಭಿಮಾನಕ್ಕೇನೆ ಪೆಟ್ಟು ಕೊಡುವಂತಹ ಪರಿಸ್ಥಿತಿ ಕಾಂಗ್ರೆಸ್ನಲ್ಲಿ ಉದ್ಭವ ಆಗಿದೆ ಅಂತ ಅಂದ್ರೆ ಒಂದಂತೂ ಸತ್ಯ, all is not well in the Congress.